Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ನಿಮ್ಮನೇಲಿ ಏನಾದರೂ ಪಾರ್ಸಲ್ ತಂದಿರ್ತೀರಲ್ವ, ಈ ತಿಂಡಿಗಳನ್ನು ಊಟಗಳನ್ನು ತಂದವಾಗ ಈ ರೀತಿ ಬಾಕ್ಸ್ಗಳು ಸಿಕ್ಕೇ ಸಿಗುತ್ತೆ ಅಲ್ವಾ ನಿಮಗೆ. ಹೋಟೆಲಿಂದ ಪಾರ್ಸಲ್ ತಂದಿರುವಂತಹ ಈ ರೀತಿ ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ಗಳನ್ನು ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಒಳ್ಳೆಯ ಉಪಯೋಗ ಇದೆ ಅಂತಲೇ ಹೇಳಬಹುದು. ಅದೇನು ಉಪಯೋಗ ಅಂತ ಹೇಳಿ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಕೊನೆಯವರೆಗೂ ನೋಡಬೇಕು. ಹಾಗೆಯೇ ನಾನಿಲ್ಲಿ ತೋರಿಸ್ಕೊಡ್ತಾ ಇರೋದು ನೋಡಿ, ಹೆಣ್ಮಕ್ಳಿಗಂತೂ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಜಡೆಗೆ ಹಾಕುವಂತಹ ಜಡೆ ಬಿಲ್ಲೆ ಇರುತ್ತಲ್ವ, ಈ ಜಡೆಗೆ ನಾವು ತುರುಬಿಗೆಲ್ಲ ಹಾಕೋತೀವಲ್ವ, ಆ ರೀತಿ ಗಳನ್ನು ಅವುಗಳನ್ನು ನೋಡಿ ಹೀಗೆ ನೀವು ಫುಲ್ ಕಂಪಾರ್ಟ್ಮೆಂಟ್ ಇದೆ ಬೇರೆ ಬೇರೆ ರೀತಿಯ. ಸೊ ಅವುಗಳಲ್ಲಿ ನೀವು ಹೀಗೆ ಒಂದೊಂದು ಕಂಪಾರ್ಟ್ಮೆಂಟ್ಗಳಲ್ಲಿ ಒಂದೊಂದು ರೀತಿಯ ನಿಮ್ಮ ಕಾಸ್ಮೆಟಿಕ್ಸ್ಗಳನ್ನು ಇದರಲ್ಲಿ ಇಟ್ಕೋಬಹುದು. ನೀವು ವೆಲ್ ಆರ್ಗನೈಸ್ಡ್ ಆಗಿ ಇದನ್ನು ಇಟ್ಕೊಳ್ಳೋಕ್ಕೆ ಮಾತ್ರ ಸಖತ್ತಾಗುತ್ತೆ. ನೋಡಿ, ಬಿಸಾಕೋ ಬದಲು ಇದನ್ನು ಹೀಗೆ ನೀವು ಯೂಸ್ ಮಾಡ್ಕೋಬಹುದು. ನಿಮ್ಮ ಮೇಕಪ್ ಐಟಮ್ಸ್ಗಳನ್ನು ಇದರಲ್ಲಿ ಇಟ್ಕೋಬಹುದು, ಅಥವಾ ನೀವು ಸರಗಳನ್ನು ಇಟ್ಕೋಬಹುದು, ಕ್ಲಿಪ್ಗಳನ್ನು ಇಟ್ಕೋಬಹುದು, ಸ್ಟಿಕ್ಕರ್ಸ್ಗಳನ್ನು ಇಟ್ಕೋಬಹುದು, ಬ್ಯಾಂಡ್ಗಳನ್ನು ಇಟ್ಕೋಬಹುದು. ಹಾಗೆ ನೋಡಿ, ಚಿಕ್ಕ ಚಿಕ್ಕದಾಗಿರುವಂತಹ ಎಲ್ಲವನ್ನೂ ಕೂಡ ನೀವು ಇದರಲ್ಲಿ ಇಟ್ಕೊಂಡ್ಬಿಟ್ಟು ಟ್ರಾವೆಲ್ ಮಾಡುವಾಗ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಈ ರೀತಿ ನಾನು ಏನು ಮಾಡ್ತೀನಿ, ಬಾಕ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗೋದೇ ಇಲ್ಲ. ಹೀಗೆ ನಾನು ಎಲ್ಲವನ್ನೂ ಕೂಡ ಒಂದೇ ಬಾಕ್ಸಲ್ಲಿ ಈ ರೀತಿ ಇಟ್ಕೊಂಡ್ಬಿಟ್ಟು ಬ್ಯಾಗಲ್ಲಿ ನಾವು ಕ್ಯಾರಿ ಮಾಡಿದವಾಗ, ನಾವೆಲ್ಲಾದರೂ ಹೋಗುವಾಗ ಈ ರೀತಿ ನಾವು ಒಂದೇ ಇದರಲ್ಲಿ ಒಂದೇ ಪ್ಲೇಟಲ್ಲಿ ಫುಲ್ ಎಲ್ಲವನ್ನೂ ಕೂಡ ಬ್ಯಾಂಗಲ್ಲು, ಹಾಗೆ ಮೇಕಪ್ ಐಟಮು, ಬಿಂದಿ, ಕಿವಿಗೆ ಹಾಕೊಂಡಿದ್ದು ಇಯರಿಂಗ್ಸು, ಹಾಗೆಯೇ ಬ್ಯಾಂಡ್ಗಳು, ತುರುಬಿಗೆ ಹಾಕುವಂತಹ ದಿಂಡು, ಹೀಗೆ ಪೌಡರು, ಏನು ನಿಮಗೆ ಬೆ ಅವಶ್ಯಕತೆ ಇದೆ ನೋಡಿ, ಆ ಡಬ್ಬಿಯಲ್ಲಿ ಹಿಡ್ ಹಿಡಿಯುವಂತಹ ಎಲ್ಲವನ್ನೂ ಕೂಡ ನೀವು ಇದರಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಹೋದರೆ ಎಲ್ಲೂ ಕೂಡ ಮಿಸ್ ಆಗೋದೇ ಇಲ್ಲ. ನೀವು ಎಲ್ಲವನ್ನೂ ಕೂಡ ಒಂದೇ ಪೌಚಲ್ಲಿ ಹಾಕಿದವಾಗ ಎಲ್ಲ ಮಿಸ್ ಆಗಿ ಕೆದರಬೇಕಾಗತ್ತೆ. ಹಾಗಾಗಿ ನೀವು ನೋಡಿ ಈ ರೀತಿ ಸಪ್ರೇಟ್ ಸಪ್ರೇಟ್ ಇರುವಂತಹ ಕಂಪಾರ್ಟ್ಮೆಂಟ್ ಇರುವಂತಹ ಬಾಕ್ಸ್ಗಳನ್ನು ಏನಕ್ಕೆ ಬಿಸಾಕ್ತೀರಾ? ನೋಡಿ ಎಷ್ಟು ಚೆನ್ನಾಗಿ ಇಟ್ಕೋಬಹುದು ಅಂತ ಹೇಳಿ. ಹಾಗೆಯೇ ಇದಕ್ಕೆ ಮುಚ್ಚಲಿಕ್ಕೆ ಕೂಡ ಕ್ಯಾಪ್ ಇರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ನೀವು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಈ ರೀತಿ ನೀವು ಹೀಗೆ ಫುಲ್ ನೀಟಾಗಿ ಪೂರ್ತಿ ಜೋಡಿಸ್ಕೊಂಡು ನೀವು ಇಟ್ಕೋಬಹುದು. ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ನಿಮಗೆ ತಕ್ಷಣಕ್ಕೆ ಸಿಕ್ಬಿಡುತ್ತೆ. ನೀವು ಗಡಿಬಿಡಿಲಿ ರೆಡಿ ಆಗುವಾಗ ಸ್ವಲ್ಪ ಕೂಡ ನಿಮಗೆ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಕೂಡ ಅನಿಸೋದೇ ಇಲ್ಲ. ನಾವು ಹೆಣ್ಮಕ್ಳು ಗೊತ್ತಲ್ಲ, ಎಲ್ಲ ಕೆಲಸ ಮಾಡಿಬಿಟ್ಟು ರೆಡಿ ಆಗಲಿಕ್ಕೆ ನಮಗೆ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಈ ರೀತಿ ನೀವು ಮಾಡಿಟ್ಕೊಂಡ್ರೆ ಬೇಗನೆ ನೀವು ರೆಡಿ ಆಗಿಬಿಡಬಹುದು. ನೋಡಿ, ನಾನೇನು ಮಾಡ್ತೀನಿ ನೋಡಿ, ಎಷ್ಟು ಶೇಕ್ ಮಾಡಿದರೂ ಕೂಡ, ಎಷ್ಟು ನೀವು ಶೇಕ್ ಮಾಡಿದರೂ ಕೂಡ ಒಳಗಡೆ ಇಟ್ಟಿರುವಂತಹ ಐಟಮ್ಗಳು ಒಂದಕ್ಕೊಂದು ಮಿಕ್ಸ್ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈ ರೀತಿ ನೀವು ಇಟ್ಕೊಂಡ್ಬಿಟ್ಟು ಊರುಗಳಿಗೆ ಹೋಗುವಾಗ ಕೂಡ ಬ್ಯಾಗಲ್ಲಿ ನೀವು ಇಟ್ಕೊಂಡು ಹೋಗಬಹುದು. ನಿಮ್ಮ ಐಟಮ್ಸ್ಗಳು ಕೂಡ ಸೇಫಾಗೇ ಇರುತ್ತೆ, ಒಂದು ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ನೀವು ಡ್ರೆಸ್ಸಿಂಗ್ ಟೇಬಲಲ್ಲಿ ಕೂಡ ಈ ರೀತಿ ಇಟ್ಕೊಂಡ್ಬಿಟ್ರೆ ನೀಟಾಗಿ ಕೂಡ ಕಾಣಿಸುತ್ತೆ. ಹಾಗೆಯೇ ಈ ರೀತಿ ಅಲ್ಲದೆ ನೀವು ಇನ್ಯಾವ ರೀತಿ ಬಳಸ್ತೀರಾ ಈ ರೀತಿ ಬಾಕ್ಸ್ಗಳನ್ನು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಂತರ ಈ ತರಕಾರಿ ಅಥವಾ ಹಣ್ಣುಗಳನ್ನು ತಂದವಾಗ ನೋಡಿ ಈ ರೀತಿ ನೆಟ್ಟೆಡ್ ಬ್ಯಾಗ್ಗಳು ಇರುತ್ತಲ್ವಾ, ನೋಡಿ ಈ ರೀತಿ ನೆಟ್ ಬ್ಯಾಗ್ಗಳು ಇರುತ್ತಲ್ವ, ಅದನ್ನು ನೀವು ವೇಸ್ಟ್ ಅಂತ ಬಿಸಾಕ್ಲೇಬೇಡಿ. ಇದನ್ನು ಕೂಡ ನಾವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ಏನಪ್ಪ ಇದು, ಇದನ್ನು ಯೂಸ್ ಮಾಡಿಕೊಂಡು ಏನು ವಸ್ತು ರೆಡಿ ಮಾಡ್ಬೋದು ಅಂತಿದ್ದೀರಾ? ನೋಡಿ, ಫುಲ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನೇನು ಮಾಡ್ತಾ ಇದ್ದೀನಿ, ಫಸ್ಟು ಈ ರೀತಿ ಇದನ್ನು ಫೋಲ್ಡ್ ಮಾಡಿಬಿಟ್ಟು ನೋಡಿ ಹೀಗೆ ಈ ರೀತಿ ಫೋಲ್ಡ್ ಮಾಡಿ ಒಂದಕ್ಕೊಂದು ಒಂದರ ಮೇಲೆ ಒಂದು ಇಟ್ಟುಬಿಟ್ಟು ಅದನ್ನು ನೀಟಾಗಿ ನೋಡಿ ಹೀಗೆ ಕವರ್ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಈ ಥರ ಪೂರ್ತಿಯಾಗಿ ಸುತ್ತಬೇಕು ನೀವು, ಒಂದರ ಮೇಲೆ ಒಂದು ಹೀಗೆ ರೋಲ್ ಮಾಡ್ಕೊತ ಇದನ್ನು ಸುತ್ತಬೇಕಾಗತ್ತೆ. ನಿಮ್ಮ ಹತ್ರ ಎರಡು ಅಥವಾ ಮೂರು ಹೀಗೆ ಇದ್ದವಾಗ ನೀವು ಇದನ್ನು ಒಂದರ ಮೇಲೆ ಒಂದು ಇಟ್ಬಿಟ್ಟು ಹೀಗೆ ನೀಟಾಗಿ ಕವರ್ ಮಾಡ್ಕೊಂಡ್ಬಿಟ್ಟು ಅದು ಓಪನ್ ಆಗದೆ ಇರೋ ರೀತಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಹೀಗೆ ಪೂರ್ತಿ ನೋಡಿ ಹೀಗೆ ಕವರ್ ಮಾಡ್ಕೊಂಡಿದ್ದೀನಿ. ಮೂರು ಈ ರೀತಿ ನೆಟ್ ಬ್ಯಾಗ್ಗಳನ್ನು ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ ಒಂದಕ್ಕೊಂದು ಒಳಗಡೆ ಹಾಕಿಬಿಟ್ಟು ಇದನ್ನು ಫೋಲ್ಡ್ ಮಾಡಿ ನೋಡಿ ಈ ರೀತಿ ಇದನ್ನು ಗಂಟು ಹಾಕ್ಕೊಳ್ಬೇಕಾಗುತ್ತೆ. ಅದು ಓಪನ್ ಆಗಬಾರ್ದಲ್ವ, ಒಳಗಡೆ ಇರೋದು ಕೂಡ ಓಪನ್ ಆಗಿ ಹೊರಗೆ ಬರಬಾರ್ದು, ಹಾಗೆ ಇದು ಕೂಡ ಫುಲ್ ಬಿಚ್ಚಿಡಬಾ ಬಿಚ್ಚಬಾರ್ದು ಹೊರಗಡೆ ಲೇಯರ್ ಕೂಡ. ಹಾಗಾಗಿ ಇದನ್ನು ಪೂರ್ತಿಯಾಗಿ ಹೀಗೆ ಗಂಟು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈ ರೀತಿ ಕಟ್ಟಿ ಆದಮೇಲೆ ಇದನ್ನು ನಾವು ನೋಡಿ ಮೈ ಉಜ್ಜಲಿಕ್ಕೆ ಈ ರೀತಿ ಬ್ರಷ್ ಆಗಿ ನಾವು ಇದನ್ನು ಯೂಸ್ ಮಾಡ್ಬೋದು, ಅಥವಾ ಪಾತ್ರೆ ತಿಕ್ಕಲಿಕ್ಕೆ ನೀವು ಯೂಸ್ ಮಾಡ್ಬೋದು. ನೋಡಿ ಸ್ಕ್ರಬ್ಬರ್ ರೀತಿ ಯೂಸ್ ಮಾಡಲಿಕ್ಕೆ ಒಳ್ಳೆ ಬೆಸ್ಟ್ ಆಗಿದೆ ಅಂತಲೇ ಹೇಳ್ಬಹುದು, ತುಂಬಾ ಚೆನ್ನಾಗಿದೆ. ನೋಡಿ ಸುಮ್ಮನೆ ಖರ್ಚು ಮಾಡೋ ಬದಲು ಈ ರೀತಿಗಳನ್ನು ನಾವು ಬಳಸಿದರೆ ನಮಗೆ ಹಣದ ಉಳಿತಾಯ ಕೂಡ ಆಗುತ್ತೆ, ಹಾಗೆ ರೀಯೂಸ್ ಮಾಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ನೋಡಿ ಹೀಗೆ ನೋಡಿ ಇದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ಕ್ಲೀನಾಗಿ ಕೂಡ ಆಗುತ್ತೆ, ಪಾತ್ರೆಗಳೆಲ್ಲ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ನಂತರ ನೋಡಿ, ಬೀರುವಿನಲ್ಲಿ ಲಗ್ಗಿನ್ಗಳನ್ನು ಅಥವಾ ಬ್ಲೌಸ್ಗಳನ್ನು ಈ ರೀತಿ ಇಟ್ಟವಾಗ ಒಂದು ತೆಗೊಂಡ್ರೆ ಪಟ್ ಅಂತ ಹೇಳಿ ಎಲ್ಲವೂ ಕೂಡ ಬಿದ್ದುಬಿಡುತ್ತೆ. ಸೊ ನೀಟಾಗಿ ಕಾಣೋದೇ ಇಲ್ಲ, ನಾವು ಹೇಗಿಟ್ಟಿರ್ತೀವೋ ಹಾಗೆ ಕಾಣೋದೇ ಇಲ್ಲ. ನೀಟಾಗಿ ನಾವು ಹೇಗಿಟ್ಟಿರ್ತೀವೋ ಹಾಗೇ ಕಾಣಬೇಕು, ಕ್ಲೀನಾಗಿರಬೇಕು ಅನ್ನೋದಾದರೆ ನಾನಿಲ್ಲಿ ತಿಳಿಸ್ಕೊಡ್ತಿರುವಂತಹ ಟಿಪ್ಸ್ಗಳನ್ನು ನೀವು ಅನುಸರಿಸಿದರೆ ತುಂಬಾ ನೀಟಾಗಿ ಚೆನ್ನಾಗಿ ನೀವು ವೆಲ್ ಆರ್ಗನೈಸ್ಡ್ ಆಗಿ ಇಟ್ಕೋಬಹುದು ನಿಮ್ಮ ಬೀರುವಿನಲ್ಲಿ. ನೋಡಿ, ಈ ರೀತಿ ಚಿಕ್ಕದಾಗಿರುವಂತಹ ಕ್ಯಾರಿ ಬ್ಯಾಗು ನನ್ನ ಹತ್ರ ಇತ್ತು. ಸೊ ಅದನ್ನು ನಾನು ಯೂಸ್ ಮಾಡಿಕೊಂಡು ಈಗ ನೀ ಇವು ಲೆಗಿನ್ಸ್ಗಳನ್ನು ಅದರಲ್ಲಿ ಇಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕ್ಯಾರಿ ಬ್ಯಾಗಲ್ಲಿ ನಾನು ಕೆಳಗಡೆ ಒಂದು ರಟ್ಟಿನ ಪೀಸನ್ನು ಇಟ್ಟಿದ್ದೀನಿ. ರಟ್ಟಿನ ಪೀಸನ್ನು ಇಟ್ಟವಾಗ ನೀಟಾಗಿ ಕಾಣಿಸುತ್ತೆ. ನಂತರ ನಿಮ್ಮ ಹತ್ರ ಇರುವಂತಹ ಲಗ್ಗಿನ್ಗಳನ್ನು ನೋಡಿ ಹೀಗೆ ಇಟ್ಟಾಗ ನಮಗೆ ಕೆಳಗಡೆ ಇರುವಂತಹ ಲಗ್ಗಿನ್ ಬೇಕು ಅಂದವಾಗ ನೋಡಿ, ಒಂದು ಲಗ್ಗಿನ್ ತೆಕ್ಕೊಂಡ್ರೆ ನಾವೇನಾದರೂ ಕೆಳಗಡೆ ಇರುವಂತಹ ಹೀಗೆ ಹೀಗೆ ಲಗ್ಗಿನ್ ತಗೊಂಡ್ಬಿಟ್ರೆ ಎಲ್ಲ ಲಗ್ಗಿನ್ಸ್ಗಳು ಕೂಡ ಈ ರೀತಿ ಬಿದ್ದುಬಿಡುತ್ತೆ. ಸ್ವಲ್ಪ ಕೂಡ ಚೆನ್ನಾಗಿ ಕಾಣೋದಿಲ್ಲ, ಮೆಸ್ಸಿಯಾಗಿ ಕಾಣಿಸುತ್ತೆ. ಪದೇ ಪದೇ ನೀವು ಇದನ್ನು ಮಡಚಿ ಮಡಚಿ ಇಡಬೇಕಾಗುತ್ತೆ. ಆದ ಕಾರಣ ನೋಡಿ, ಈ ರೀತಿ ಚಿಕ್ಕದಾಗಿರುವಂತಹ ಕ್ಯಾರಿ ಬ್ಯಾಗ್ಗಳನ್ನು ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ. ಅದನ್ನು ಕೂಡ ಯೂಸ್ ಮಾಡಿಕೊಂಡು ನೋಡಿ ಎಷ್ಟು ನೀಟಾಗಿ ಇಡಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ನಾನು ಹೀಗೆ ಲೆಗಿನ್ಸನ್ನು ಈ ರೀತಿ ಮಡಚ್ಕೊಂಡಿದ್ದೀನಿ. ಎಲ್ಲ ಲೆಗಿನ್ಸನ್ನು ಕೂಡ ಈ ರೀತಿ ನೀವು ಇಟ್ಕೊಂಡ್ಬಿಟ್ರೆ ನೀಟಾಗಿ ಆಗುತ್ತೆ. ಲೆಗಿನ್ಸ್ ಅಲ್ಲದೆ ನೀವು ಚಿಕ್ಕ ಚಿಕ್ಕ ಮಕ್ಕಳ ಟೀ ಶರ್ಟ್ಗಳನ್ನು ಅಥವಾ ಚಿಕ್ಕ ಮಕ್ಕಳ ಪ್ಯಾಂಟ್ಗಳನ್ನು ಇಡಬಹುದು, ಸಾಕ್ಸ್ಗಳನ್ನು ಈ ರೀತಿ ನೀವು ಆರ್ಗನೈಸ್ ಮಾಡಿ ಇಡಬಹುದು, ಅಥವಾ ನಿಮ್ಮ ಬ್ಲೌಸ್ಗಳನ್ನು, ಬ್ಲೌಸ್ ಪೀಸ್ಗಳನ್ನು ನೀವು ಇದರಲ್ಲಿ ಇಟ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಒಂದೇ ಒಂದು ಚಿಕ್ಕ ಬ್ಯಾಗಿನಲ್ಲಿ ಎಷ್ಟೊಂದು ಲೆಗ್ಗಿನ್ಸ್ಗಳನ್ನು ನಾವು ಹಿಡಿಸಬಹುದು ಅಂತ ಹೇಳಿ. ಅಥವಾ ಈ ರೀತಿ ಕ್ಯಾರಿ ಬ್ಯಾಗ್ ಏನಾದರೂ ಚಿಕ್ಕದಾಗಿದ್ದರೆ, ಇನ್ನೂ ಕೂಡ ಚಿಕ್ಕದಾಗಿದ್ದರೆ ಅವುಗಳಲ್ಲಿ ನೀವು ಕರ್ಚೀಫ್ಗಳನ್ನು ಅಥವಾ ಸಾಕ್ಸ್ಗಳನ್ನು ನೀವು ನೀಟಾಗಿ ಇಡಬಹುದು. ನೀವು ನೋಡ್ತಿರ್ಬೋದು ಇವಾಗ ಎಷ್ಟೊಂದು ಲೆಗ್ಗಿನ್ಸ್ಗಳು ಈ ಬ್ಯಾಗಿನಲ್ಲಿ ಹಿಡಿದಿದೆ ಅಂತ ಹೇಳಿ. ಇದಕ್ಕೆ ಹ್ಯಾಂಡಲ್ ಇರೋದ್ರಿಂದ ನೀವು ಬೀರುವಿನಲ್ಲಿ ರಾಡ್ ಇರುತ್ತಲ್ವ ಮಿಡಲಲ್ಲಿ, ಆ ರಾಡಿಗೆ ಸಿಗಿಸ್ಬಿಟ್ಟು ನೀವು ಇದನ್ನು ಅಲ್ಲಿ ನೇತು ಕೂಡ ಹಾಕಬಹುದು, ಅಥವಾ ನೀವು ಹಾಗೆ ಕೂಡ ಇಡಬಹುದು. ತುಂಬಾ ನೀಟಾಗಿ ಕಾಣಿಸುತ್ತೆ. ನಿಮಗೆ ಪ್ಲೇಸ್ ಕೂಡ ತುಂಬಾ ಹಿಡಿಯುತ್ತೆ. ನಿಮ್ಮ ಬೀರುವಿನಲ್ಲಿ ಜಾಗ ಏನಾದರೂ ಕಮ್ಮಿ ಇದ್ದರೆ ಈ ರೀತಿ ನೀವು ಕ್ಯಾರಿ ಬ್ಯಾಗ್ಗಳನ್ನು ಉಪಯೋಗ ಮಾಡ್ಕೊಂಡ್ಬಿಟ್ಟು ನಿಮ್ಮ ಸೀರೆಯ ಪೆಟಿಕೋಟ್ ಆಗಲಿ ಅಥವಾ ಬ್ಲೌಸ್ ಪೀಸ್ಗಳನ್ನು, ಲೆಗಿನ್ಗಳನ್ನು ಅಥವಾ ಜೀನ್ಸ್ ಪ್ಯಾಂಟ್ಗಳನ್ನು ಅವುಗಳನ್ನು ನೀವು ಹೀಗೆ ನೀಟಾಗಿ ಇಟ್ಬಿಟ್ರೆ ಸ್ಪೇಸ್ ಕೂಡ ತುಂಬಾ ಹಿಡಿಯುತ್ತೆ, ನೀಟಾಗಿ ಕೂಡ ಕಾಣಿಸುತ್ತೆ. ನೋಡಿ, ಈ ರೀತಿ ಹ್ಯಾಂಡಲ್ ಇರೋದ್ರಿಂದ ಈ ಹ್ಯಾಂಡಲ್ನ ನೀವು ರಾಡಿಗೆ ಸಿಗಿಸ್ಬಿಟ್ಟು ನೀವು ಇಡಬಹುದು. ನಿಮಗೆ ಅವಾಗ ಸ್ಪೇಸ್ ಕೂಡ ತುಂಬಾ ಹಿಡಿಯುತ್ತೆ, ಕೆಳಗಡೆ ತುಂಬ ಸ್ಪೇಸು ಉಳಿಯುತ್ತೆ ನಿಮಗೆ.
ಆ ಥರ ಮ ಬೇಡಪ್ಪ ನಮಗೆ ಇಡೋದಕ್ಕಾಗಲ್ಲ ಅನ್ನೋದಾದರೆ ನೀವು ಹ್ಯಾಂಡಲ್ಗಳನ್ನು ಈ ರೀತಿ ಒಳಗೆ ಹಾಕಿಬಿಡಿ. ಈ ರೀತಿ ಒಳಗೆ ಹಾಕಿಬಿಟ್ಟು ನೋಡಿ ಹೀಗೆ ಹಾಗೇ ನೀವು ಇಟ್ಬಿಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಎಷ್ಟೊಂದು ಲೆಗ್ಗಿನ್ಗಳು ಒಂದೇ ಒಂದು ಚಿಕ್ಕದಾಗಿರುವಂತಹ ಕ್ಯಾರಿ ಬ್ಯಾಗಲ್ಲಿ ಹಿಡಿದಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿರುವಂತಹ ಟಿಪ್ಸ್ಗಳು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.